News not ಔಟ್ನ ಸಮಸ್ತ ವೀಕ್ಷಕರಿಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನಾವು ಆನೆ ಕ್ಯಾಂಪ್ ಅಂತಲೇ ಕೊಡಗಿನಲ್ಲಿ ಹೆಸರುವಾಸಿಯಾಗಿರುವಂತಹ ದುಬಾರೆಗೆ ಬಂದಿದ್ದೇವೆ. ನಮ್ಮ ಜೊತೆ ಒಬ್ಬರು ವಿಶೇಷ ಅತಿಥಿ ಇದ್ದಾರೆ. ಇಲ್ಲಿಯ ಒಂದು ಕಲಾಚಿತ್ರವನ್ನು ರಚಿಸುವಂತಹವರು, ಹಾಗೆ ಒಂದು ಇಲ್ಲಿಯ ಬಗ್ಗೆ ಒಂದಷ್ಟು ವಿಚಾರಗಳು ಅವರಿಗೆ ಗೊತ್ತು, ಧರ್ಮಪಾಲ್ ಅಂತ. ಅವರನ್ನು ನಾವು ಇವತ್ತು ಮಾತಾಡಿಸ್ತಾ ಹೋಗೋಣ.
ಚೆನ್ನಾಗಿದ್ದೀವಿ ಸರ್.
ಕೊಡಗು ಅಂದ ಮೇಲೆ ನಮಗೆ ತಕ್ಷಣ ನೆನಪಾಗುವಂಥದ್ದು ಹಲವಾರು ತಾಣಗಳಿದ್ದಾವೆ, ಅಂಥದ್ರಲ್ಲಿ ದುಬಾರೆ ಕೂಡ ಒಂದು.
ಪರಿಸರ. ಹೌದು
ಇವತ್ತು ನಾವು ಇಲ್ಲೇ ನೋಡ್ತಾ ಇದ್ದೀವಿ, ದುಬಾರೆಯ ಆನೆಗಳದೆಲ್ಲ ಇಲ್ಲಿ ಈಗ ಸ್ನಾನ ಮಾಡಿಸ್ತಾ ಇದ್ದಾರೆ, ಎಲ್ಲ ವಿಶೇಷವಾಗಿ ನಡೀತಾ ಇರುವಂಥದ್ದು.
ಹೌದು
ಮೊದಲನೇದಾಗಿ ಇಲ್ಲಿ ಒಂದಷ್ಟು ವಿಭಿನ್ನತೆ ಇದೆ, ಜೊತೆಗೆ ಒಂದಷ್ಟು ಪ್ರವಾಸಿಗರಿಗೆ ಮಾಹಿತಿ ಬೇಕು ಅಗತ್ಯವಾಗಿ.
ಹೌದು ಹೌದು ಹೌದು.
ದುಬಾರೆ ದುಬಾರೆ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಏನು ವಿಶೇಷತೆಗಳಿದ್ದಾವೆ ಅಂತಂತನ್ನು ನೀವೇ ಹೇಳಬೇಕು.
ದುಬಾರೆ ಆನೆ ಶಿಬಿರ ಅಂತಂದರೆ ಇದು ಸುಮಾರು ಬ್ರಿಟಿಷರ ಕಾಲದಲ್ಲಿ ಪ್ರಾರಂಭವಾಗಿತ್ತು ಅಂದ್ಕೊಳ್ತೀನಿ.
ಓಕೆ,
ಯಾಕೆಂದರೆ ಇಲ್ಲಿ I B ಕೂಡ ಇದೆ, ಅದು ಬ್ರಿಟಿಷರ ಕಾಲದಲ್ಲಿ ಆಗಿದ್ದು. ಹಾಗಾಗಿ ಇಲ್ಲಿ ಒಂದು ಇಪ್ಪತ್ತೈದು ಆನೆಗಳಿವೆ.
ಇಪ್ಪತ್ತೈದು ಸದ್ಯ ಇಪ್ಪತ್ತೈದು ಆನೆಗಳಿದ್ದಾವೆ.
ಸದ್ಯ ಸದ್ಯ ಆನೆಗಳಿದ್ದಾವೆ. ಇಲ್ಲಿ ಆನೆ ತರಬೇತಿ ಕೂಡ ನಡೀತಿದೆ. ಆನೆಗಳನ್ನು ಕ ಪುಂಡ ಆನೆಗಳನ್ನು ಹಿಡ್ಕೊಂಬಂದು ಅದನ್ನು ಇಲ್ಲಿ ಟ್ರೈನಪ್ ಮಾಡ್ತಾರೆ.
ಟ್ರೈನ್ ಅಪ್ ಮಾಡ್ತಾರೆ,
ತುಂಬ ಪ್ರವಾಸಿಗರು ಬರ್ತಾರೆ ಇಲ್ಲಿಗೆ. ಆ ಪ್ರವಾಸಿಗರಿಗೆ ಮುಖ್ಯವಾಗಿ ಬೇಕಾಗಿದ್ದು ನಾವಿಲ್ಲಿ ಮಾಡುವಂಥದ್ದು ಏನು ಅಂತಂದರೆ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೋಬೇಕು ಬಹಳ ಮುಖ್ಯವಾಗಿ.
ಬಹಳ ಮುಖ್ಯವಾಗಿ
ಪರಿಸರಕ್ಕೆ, ನದಿಗೆ ಯಾವುದಕ್ಕೂ ತೊಂದರೆ ಹಾನಿಯಾಗದಾಗ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಆನೆಗಳಿಗೆ ಯಾವ್ಯಾವ ರೀತಿಯಲ್ಲಿ ಒಂದು ತರಬೇತಿ ನೀಡಿದರೆ ಆನೆಗಳನ್ನು ನಾವು ಮುಟ್ಬೋದು, ಸ್ನಾನ ಮಾಡಿಸ್ಬೋದು, ಈ ಥರದ ವಿವಿ ವಿಭಿನ್ನತೆಯಲ್ಲಿ ನಾವು ಆನೆಗಳನ್ನು ಕಾಣ್ತೀವಿ. ಪ್ರವಾಸಿಗರು ತುಂಬ ಆಕರ್ಷಿತರಾಗ್ತಾರೆ. ಮಕ್ಕಳಿಗೆ ವಿಶೇಷವಾಗಿ ಅದು ಸಂತೋಷವನ್ನು ಕೊಡ್ತದೆ ಕೊಡುತ್ತೆ.
ಸಂತೋಷವನ್ನು ಕೊಡುತ್ತೆ.
ಪ್ರಾಣಿಗಳನ್ನು ಮುಟ್ಟಿ ಮಾತಾಡಿಸೋ ಅದು ಕೂಡ ಪ್ರಾಣಿಗಳು ಕೂಡ ತರಬೇತಿ ಆಗಿದ್ದರಿಂದ ಅದು ಅದಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸ್ತದೆ.
ಮಾತಾಡಿಸುವಂಥದ್ದು ಬಹಳಷ್ಟು ಖುಷಿ ಸ್ಪಂದಿಸ್ತದೆ.
ಸೊ ಇದು ಬಹಳ ಮುಖ್ಯವಾಗಿರ್ತದೆ ನಮಗೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತದೆ ಅಂತಂದರೆ ಎಲ್ಲರೂ ಮೊಬೈಲ್ನಲ್ಲಿ ಮೊಬೈಲ್ ಮಯವಾಗ್ತಾ ಇದೆ.
ಹೌದು ಹೌದು.
ಅವ್ರಿಗಾಗಿ ಪ್ರಾಣಿಗಳೇನು, ಕಾಡೇ ಅರಣ್ಯ ಏನು ಅಂತಕ್ಕಂಥದ್ದು ಗೊತ್ತಿಲ್ಲ. ಅರಣ್ಯದಲ್ಲಿ ಏನೇನು ಇರ್ತವೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ನಾವಿಲ್ಲಿ ಅರಣ್ಯ ಮತ್ತು ಆನೆಗಳಿಗೆ ಸಂಬಂಧಪಟ್ಟಂಥ ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡಿದರೆ ಪ್ರವಾಸಿಗರು ಇನ್ನಷ್ಟು ಆಕರ್ಷಿತರಾಗ್ತಾರೆ ಅಂತಕ್ಕಂಥದ್ದು ಅದು ಬಹಳ ಮುಖ್ಯವಾಗಿರ್ತದೆ. ಹೇಳಿ.
ಇಲ್ಲಿರುವಂತಹ ಆನೆಗಳು ಈಗ ಪ್ರತಿ ಆನೆಗಳನ್ನು ಅಂದರೆ ಯಾವ ಯಾವ ರೇಂಜಿಂದ ತಕ್ಕೊಂಡು ಬರ್ತಾರೆ, ಯಾವ ಯಾವ ಕಾಡಿನ ವ್ಯಾಪ್ತಿಯಲ್ಲಿ ಇಲ್ಲಿಗೆ ಆನೆಗಳು ಬರ್ತವೆ ಅಂತೇಳಿ, ಅಂದರೆ ಪುಂಡ ಆನೆಗಳನ್ನು ಹಿಡಿದು.
ಕಾಫಿ ತೋಟದಲ್ಲಿ ಕೆಲವೊಂದು ಕಾಫಿ ತೋಟದಲ್ಲೇ ಹುಟ್ಟು ಕಾಫಿ ತೋಟದಲ್ಲೇ ಇರುವಂಥ ಆನೆಗಳಿರ್ತವೆ, ಅರಣ್ಯದಲ್ಲಿಯೇ ಇರ್ತವೆ ಕೆಲವು. ಅದರಿಂದ ಹಿಡ್ಕೊಂಡು ಬಂದಂಥ ಆನೆಗಳನ್ನು ಇಲ್ಲಿ ತರಬೇತಿ ಮಾಡ್ತಾರೆ. ಅದು
ಸರ್ ಸರ್ ಈಗ ಇಲ್ಲಿ ಸ್ನಾನ ಮಾಡಿಸ್ತಾ ಇದ್ದಾರೆ ಈಗ ಕೆಲವೊಂದು ಆನೆಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ.
ಹೌದು ಹೌದು,
ಸೊ ಈ ಸ್ನಾನ ಮಾಡಿಸಿರುವ ಪಳಗಿಸಿರುವ ಆನೆಗಳ ಈಗ ಪಳಗಿಸಿರುವ ಆನೆಗಳು ಈಗಾಗಲೇ
ಪಳಗಿಸ್ತೇವೆ ಆನೆಗಳು. ಆನೆಗಳು ಜೊತೆ ಮತ್ತು ಜೊತೆ ಅದರ ಜೊತೆಗೆ ಮುಖ್ಯವಾಗಿ ಏನಂತಂದರೆ ಇಲ್ಲೇ ಹುಟ್ಟಿರ್ತವೆ, ಈ ಕ್ಯಾಂಪಿನಲ್ಲೇ ಹುಟ್ಟಿ ಬೆ ಹುಟ್ಟಿ ಬೆಳೆದಿರ್ತವೆ.
ಹಾಂ ಓ ಈ ಕ್ಯಾಂಪಿನಲ್ಲಿ ಬೆಳೆದಿರುವಂಥ. ಹಾಂ,
ಅದು ಕೂಡ ಇದ್ರ ಜೊತೆಗೆ ಇರ್ತವೆ.
ಓಕೆ. ಇಲ್ಲಿ ಇದನ್ನು ನೋಡ್ಕೊಳ್ಳಿಕ್ಕೆ ಕಾವಾಡಿಗರು ಅಂತ ಇದ್ದಾರೆ. ಎಷ್ಟು ಕುಟುಂಬಗಳಿದ್ದಾವೆ ಸರ್ ಒಳಗಡೆ ಕಾವಾಡಿಗರ ಕುಟುಂಬ?
ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನನಗಿಲ್ಲ. ಆದರೆ ಉತ್ತಮ ರೀತಿಯಲ್ಲಿ ಕವಾಡಿಗಳು ಅದನ್ನ ನೋಡ್ಕೊಳ್ತಾರೆ.
ಹಾಂ,
ಮತ್ತು ಇದಕ್ಕೆ ಆದಂಥ ಒಬ್ಬರು ಉಪವಲಯ ಅರಣ್ಯ ಅಧಿಕಾರಿ ಇರ್ತಾರೆ ಮತ್ತು ನೋಡ್ಕೊಳ್ಳಿಕ್ಕೆ ಇಲ್ಲಿ ಮುಖ್ಯವಾಗಿ ಅದಕ್ಕೆ ಅವ್ರ ಜೊತೆಯಲ್ಲಿ ಅರಣ್ಯ ವೀಕ್ಷಕರು ಇರ್ತಾರೆ.
ನೋಡ್ಕೊಳ್ಳಿಕ್ಕೆ ಅಂತಲೇ. ಹ್ಞೂ ಓಕೆ.
ಮುಖ್ಯ ಅದ್ರ ಜೊತೆಗಿನಲ್ಲಿ ಮುಖ್ಯವಾಗಿ ನಮ್ಮ ವಲಯ ಅರಣ್ಯಾಧಿಕಾರಿಗಳಿರ್ತಾರೆ. ಅವರು ಅದನ್ನು ಭಾಳ ಚೆನ್ನಾಗಿ ನೋಡ್ಕೊಳ್ಳುವಂಥ ಪ್ರಯತ್ನ.
ಈಗ ಭಾನುವಾರ ಅಂತ ಹೇಳೋದು ಪ್ರವಾಸಿಗರು ಅಲ್ಲಿ ಹೊರಗಡೆ ನೋಡಿದರೆ ಗೊತ್ತಾಗುತ್ತೆ ತುಂಬ ಕ್ಯೂ ಇದೆ. ಅಲ್ಲಿ ಕ್ಯೂ ಅಲ್ಲಿ ನಿಂತವರಿಗೆ ಬಹುತೇಕ ಹನ್ನೆರಡು ಗಂಟೆಗೂ ಸಿಗೋದು ಕಷ್ಟ ಇದೆ ಒಳಗಡೆ ಬರೋದು.
ಹೌದು ಹೌದು.
ಟೈಮಿಂಗ್ಸ್ ನೋಡಿದ್ರೆ ಒಂಬತ್ತರಿಂದ ಹನ್ನೊಂದು, ಸಂಜೆ ನಾಲ್ಕೂವರೆಯಿಂದ ಎಷ್ಟು ಸರ್, ಐದು ಐದೂವರೆವರೆಗೆ.
ಹಾಂ, ಐದು ಐದೂವರೆ ಐದೂವರೆವರೆಗೆ.
ಹಾಗಾದರೆ ಈಗ ಒಂದು ವೇಳೆ ಕ್ಯೂ ಅಲ್ಲಿ ನಿಂತು ನಿರಾಶರಾದರೆ ಅವರು ಸಂಜೆವರೆಗೆ ಕಾಯಬೇಕಾ?
ಹೌದು, ಕಾಯಬೇಕು. ಅಂದರೆ ಇಲ್ಲಿ ಸ್ಥಳೀಯರಿಂದ ಏನಾಗ್ತದೆ, ಬೇರೆ ಬೇರೆ ವಿಭಿನ್ನತೆ ರೀತಿಯಲ್ಲಿ ಒಂದು ಜಲಕ್ರೀಡೆಗಳ ಬಗ್ಗೆ ಒಂದು ಇದಿರ್ತದೆ, ಅದನ್ನಲ್ಲಿ ಕೆಲವು ಭಾಗಿಯಾಗ್ತಾರೆ.
ಹ್ಞೂ
ಕೆಲವು ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಇಲ್ಲಿ ಜೊತೆ ಇಲ್ಲಿ ಕ್ಯಾಂಪಿನ ಒಳಗೆ ಬಂದು ಒಂದು ವಿರಮಿಸೋರು ಇರ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ಅವರವರ ಇದನ್ನು ನಡ್ಕೊಂಡು ಹೋಗ್ತಾರೆ.
ಓಕೆ. ಧರ್ಮಪಾಲ್ ಅವರೇ, ನಿಮ್ಮ ಮಾಹಿತಿಗೆ ತುಂಬ ಧನ್ಯವಾದಗಳು.
Thank you.
ಆದಷ್ಟು ಬೇ ನೀವು ಏನೋ ಇಲ್ಲಿ ಒಂದು ಕಲಾಕೃತಿಯನ್ನು ಮಾಡ್ತಾ ಇದ್ದೀರಿ, ಇದು ಈ ಆರ್ಚ್.
ಹೌದು, ನನಗೆ ನಾನು ಕೊಡಗಿನಲ್ಲಿ ಇರೋದ್ರಿಂದ ನಾನು ಕೊಡಗಿನ ಕುಶಲಕರ್ಮಿ.
ಹಾಂ,
ನಾನು ಮರ ಮತ್ತು ಮಣ್ಣು ಮತ್ತು ಬಿದಿರಿನಲ್ಲಿ ನಾನು ಮಾಡುವಂಥ ಕೆಲಸವನ್ನು ಮಾಡ್ತೇನೆ, ಕುಶಲಕಲೆಗಳನ್ನು ಮಾಡ್ತೇನೆ.
ಓಕೆ.
ನನ್ನ ಕೆಲವೊಂದು ವಿಚಾರಗಳನ್ನು ಇಲ್ಲಿ ಅಂದರೆ ಆನೆಯ ಇತಿಹಾಸವನ್ನು ಸೃಷ್ಟಿಸಬೇಕು.
ಹ್ಞೂ
ನಮ್ಮ ಎಂಟ್ರೆನ್ಸ್ ಗೇಟ್ನಲ್ಲಿ ಹೇಗಿರಬೇಕು ಅಂದರೆ ಆನೆ ಇತಿಹಾಸ ಹೇಳಬೇಕು, ಇಲ್ಲೇ ನಮಗೆ ಕಾಣಬೇಕು.
ಹ್ಞೂ
ದುಬಾರೆ ಆನೆ ಶಿಬಿರ ಅಂತಂದ ಕೂಡಲೇ ಏನೋ ಇದೇ ಒಳಗೆ ಅಂತಕ್ಕಂಥ ಇದು ಇಲ್ಲೇ ತೋರಿಸ್ಬೇಕು.
ಗೊ ಇಲ್ಲೇ ತೋರಿಸ್ಬೇಕು,
ಒಳಗೆ ಹೋದ ನಂತರ ಇನ್ನೂ ಅಷ್ಟು ಖುಷಿ ಖುಷಿ ಆಗ್ತಾನೆ ಅಂತ ಅಂದ್ಕೊಳ್ತೀನಿ.
ಖುಷಿ ಆಗ್ತದೆ. ಹಾಗಾದರೆ ಇಲ್ಲಿ ಇದು ಬದಲಾಗುತ್ತೆ.
ಇದ್ರ ಬ ಇದು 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 ಇಲ್ಲೇ ಇದನ್ನು ಇಟ್ಟುಕೊಂಡೇ ಇನ್ನೂ ಒಂದಷ್ಟು ಮರದಲ್ಲಿ ವಿಶೇಷವಾಗಿದ್ದಂತಹ ಕಲಾಕೃತಿಗಳನ್ನು ಮಾಡಿ ಮಾಡಿ ಮತ್ತು ಇದರಲ್ಲಿ ಈಗ ಈಗ ಇರುವಂಥದ್ದು ಕನ್ನಡದಲ್ಲಿ ಮಾತ್ರ, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಎರಡರಲ್ಲೂ ಹಾಕುವಂತೆ ಕನ್ನಡಕ್ಕೆ ಜಾಸ್ತಿ ವಿಶೇಷತೆ ಕೊಟ್ಟು ಇಂಗ್ಲೀಷ್ಗೆ ಸಣ್ಣದನ್ನು ಕೊಟ್ಟು, ಯಾಕೆಂದರೆ ಪ್ರವಾಸಿಗರು ಬರುವಂಥವ್ರು ಹೊರಗಿನವರೇ ಜಾಸ್ತಿ ಆಗಿರೋದ್ರಿಂದ ಕನ್ನಡದವ್ರಿಗೆ ಸ್ವಲ್ಪ ಮಾಹಿತಿ ಇರೋದಿಲ್ಲ.
ಏನು ಈ ಆರ್ಚ್ ಕಾಣ್ತಾ ಇದೆ ದುಬಾರೆ ಸಾಕಾನೆ ಶಿಬಿರ ಅಂತೇಳಿ, ಹಾಂ, ಕಲಾಕೃತಿಗಳು ಬರ್ತದೆ. ಹೌದು ಹೌದು. ಹಾಂ, ಹೊರಗಿನವ್ರದ್ದೇ. ಹಾಂ,
ಎಲ್ಲಿಗೆ ಬಂದಿದ್ದೇವೆ ಅಂತ ಹೇಳಲಿಕ್ಕೆ ಅದರಲ್ಲಿ ಒಂದು ಫೋಟೋ ತಗೊಂಡ್ರು ಕೂಡ ಎಲ್ಲಿ ಅಂತ ಇರೋದಿಲ್ಲ.
ಎಲ್ಲಂತ ಇರೋದಿಲ್ಲ.
ಅದಕ್ಕೆ ಆಗಿ ನಾನು ಇಂಗ್ಲೀಷ್ನಲ್ಲಿ ಸ್ವಲ್ಪ ಸಣ್ಣದಾಗಿ ಹಾಕಿ ಕನ್ನಡಕ್ಕೆ ಜಾಸ್ತಿ ಆದ್ಯತೆ ಕೊಟ್ಟು ಅದನ್ನು ಮಾಡಬೇಕು ಅಂತ ನಾನೊಂದು ಇದು ಮಾಡ್ತೇನೆ.
ಅಂದರೆ ಮುಂದಿನ ದಿವಸಗಳಲ್ಲಿ ದುಬಾರೆಗೆ ಎಂಟ್ರಿ ಕೊಡುವವರಿಗೆ
ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಅಥವಾ ಒಂದು ತಿಂಗಳ ಒಳಗೆ ಇದರಲ್ಲಿ ವಿಶೇಷವಾದಂಥ ನೀವು ಒಂದು ಸ್ವಾಗತವಾದಂಥ ಕಂಬವನ್ನು ನೋಡ್ಬೋದು,
ಸ್ವಾಗತ ಕಮಾನುಗಳನ್ನು ಇಲ್ಲಿ ಇಲ್ಲಿ ನೀವು ನೋಡ್ಬೋದು. ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ತುಂಬ ಬದಲಾಗುತ್ತೆ.
ಬದಲಾಗ್ತದೆ.
ಏನೆಲ್ಲ ಯಾರೆಲ್ಲ ಫೋಟೋ ತಗೊಳ್ಬೇಕು ಅಂತ ಏನು ಆಸೆ ಪಡ್ತಾ ಇದ್ದೀರಿ, ಸೆಲ್ಫಿ ತಗೊಳ್ಳಿಕ್ಕೆ ಆಸೆ ಪಡೋರಿಗೆಲ್ಲ ದುಬಾರೆಯಲ್ಲಿ ಹೊಸತಾದಂತಹ ಒಂದು ಸ್ವಾಗತ ಕಮಾನು ಒಂದು ಏರ್ಪಡುತ್ತೆ.
ಹೌದು ಹೌದು ಹೌದು, ಹೊಸತಾದ ಏರ್ಪಾಡು ಅದು ಅರಣ್ಯ ಅರಣ್ಯ ಇಲಾಖೆ ಪ ಇಲಾಖೆ ಪರ.
ಅದು ನಮ್ಮ ಅರಣ್ಯ ಇಲಾಖೆ ಮಾಡಿಸ್ತಾ ಇದೆ. ಅದನ್ನು ಮಾಡೋರು ನಮ್ಮ ಧರ್ಮಪಾಲ್ ಅವರು. ಹಾಗಾಗಿ ವಿಶೇಷವಾಗಿ ಇಂತಹ ಒಬ್ಬ ಕಲಾಕೃತಿ ರಚಿಸುವ ಕಲಾಕಾರನಿಗೆ ಬೆಂಬಲವನ್ನು ಕೊಡಬೇಕಾದಂತಹ ಅವಶ್ಯಕತೆ ಕೂಡ ಇದೆ. ಹಾಗೆ ಧನ್ಯವಾದಗಳು.
ಧನ್ಯವಾದ.
ಖಂಡಿತವಾಗಿಯೂ ಕೂಡ ನಿಮಗೆ ಒಳ್ಳೆಯದಾಗಲಿ ಅಂತ ನಾವು ಕೇಳ್ಕೊಳ್ತೇವೆ.